ವಕ್ಫ್ ತಿದ್ದುಪಡಿ ಮಸೂದೆ ವಿರುದ್ಧ ದೇಶಾದ್ಯಂತ ಪ್ರತಿಭಟನೆಗಳು ನಡೀತಾ ಇರುವಾಗ ಮೋದಿ ಸರ್ಕಾರಕ್ಕೆ ಅದನ್ನ ಕೇಳುವಂತ ಮನಸ್ಸಿದೆಯಾ? ಇಡೀ ದೇಶದ ಮುಸ್ಲಿಂ ಸಮುದಾಯ ತಮ್ಮ ಎಲ್ಲ ಆಂತರಿಕ ಭಿನ್ನಾಭಿಪ್ರಾಯಗಳನ್ನ ಬದಿಗಿಟ್ಟು ಮೋದಿ ಸರ್ಕಾರ ತರ್ತಾ ಇರುವಂತಹ ಮಸೂದೆಯನ್ನ ವಿರೋಧ ಮಾಡ್ತಾ ಇರುವಾಗ ವಕ್ಫ್ ಕಾಯ್ದೆಯಿಂದ ಪ್ರಯೋಜನ ಪಡೆಯುವಂತಹ ಮುಸ್ಲಿಮರು ಯಾರು ಹಾಗಾದ್ರೆ? ಪ್ರತಿಭಟಿಸುವ ಪ್ರಜಾಸತ್ತಾತ್ಮಕ ಹಕ್ಕಿನ ವಿರುದ್ಧ ಜಲಿಯನ್ ವಾಲಾಬಾಗ್ನಂತಹ ಪರಿಸ್ಥಿತಿಗೆ ಕಾರಣವಾದಿತು ಅನ್ನುವಂತಹ ಒಂದು ಕ್ರಿಮಿನಲ್ ಬೆದರಿಕೆಗಳು ಯಾಕೆ? ಮುಸ್ಲಿಮರ ವಿರುದ್ಧ ಹರಡ್ತಾ ಇರುವಂತಹ ದ್ವೇಷದ ಸುತ್ತ ಇಲ್ಲಿನ ಮಡಿಲ ಮೀಡಿಯಾಗಳು ಹೇಗೆ ಮತ್ತಷ್ಟು ಸುಳ್ಳು ನಿರೂಪಣೆಗಳನ್ನ ಹರಡಿವೆ? ಮುಸ್ಲಿಮರನ್ನ ಉದ್ಧಾರ ಮಾಡಲಿಕ್ಕೆ ವಕ್ಫ್ ತಿದ್ದುಪಡಿ ಮಸೂದೆ ತರ್ತಾ ಇದ್ದೀವಿ ಅಂತ ಹೇಳುವಂತಹ ಮೋದಿಜಿ ಹಾಗೆ ಬಿಜೆಪಿ ದೇಶದ ಎಲ್ಲ ಮುಸ್ಲಿಮರು ಆ ಮಸೂದೆಯನ್ನ ಯಾಕಾಗಿ ವಿರೋಧ ಮಾಡ್ತಾ ಇದ್ದಾರೆ ಅಂತ ಕೇಳಿ ನೋಡ್ತಾ ಇಲ್ಲ ಯಾಕೆ? ಈ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡೋಣ. ಮಡಿಲ ಮೀಡಿಯಾಗಳು ವಕ್ಫ್ ಹೆಸರಿನಲ್ಲಿ ಇನ್ನಷ್ಟು ಸುಳ್ಳು ಹಾಗೂ ದ್ವೇಷ ಹರಡ್ತಾ ಇರುವಾಗ ಕೇಳಲೇಬೇಕಾದಂತಹ ಪ್ರಶ್ನೆಗಳನ್ನ VarthaBharati ಮಾತ್ರನೇ ಕೇಳ್ತಾ ಇದೆ. ಹಾಗಾಗಿ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ವಕ್ಫ್ ತಿದ್ದುಪಡಿ ಮಸೂದೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ವಕ್ಫ್ ತಿದ್ದುಪಡಿ ಮಸೂದೆ ವಿರುದ್ಧ ಅಖಿಲ ಭಾರತ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿ ಅಂದ್ರೆ AIMPLB March 17ರಂದು ದೆಹಲಿಯ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆ ನಡೆಸೋದಾಗಿ ಘೋಷಣೆ ಮಾಡಿದೆ. NDA ಸರ್ಕಾರದ ಪಕ್ಷಗಳು ಮಾತ್ರ ಅಲ್ಲ, ಜಾತ್ಯತೀತ ರಾಜಕೀಯ ಪಕ್ಷಗಳ ಆತ್ಮಸಾಕ್ಷಿಯನ್ನು ಎಚ್ಚರಿಸೋದು ಈ ಒಂದು ಪ್ರತಿಭಟನೆಯ ಉದ್ದೇಶವಾಗಿದೆ ಅಂತ ಅದು ಹೇಳಿದೆ. ಪ್ರತಿಭಟನೆಗೆ ಅನೇಕ ಸಂಸದರನ್ನು ಆಹ್ವಾನಿಸಲಾಗಿದೆ ಅಂತ ಮಂಡಳಿಯ ವಕ್ತಾರ ಸೈಯದ್ ಖಾಸಿಂ ರಸೂಲ್ ಇಲಿಯಾಸ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಈ ಮಸೂದೆ ವಕ್ಫ್ ಆಸ್ತಿಗಳನ್ನ ಕಬಳಿಸೋದಕ್ಕೆ ದಾರಿ ಮಾಡಿಕೊಡುತ್ತೆ ಮತ್ತು ಇದು ಮುಸ್ಲಿಮರ ಮೇಲಿನ ನೇರ ದಾಳಿ ಅಂತ ಮಂಡಳಿ ತೀರ್ಮಾನಿಸಿರೋದಾಗಿ ಅವರು ಹೇಳಿದ್ದಾರೆ. ಮಂಡಳಿಯ ಸಲಹೆಗಳನ್ನ ಸಂಸತ್ತಿನ ಜಂಟಿ ಸಮಿತಿ ಗಣನೆಗೆ ತೆಗೆದುಕೊಳ್ಳುತ್ತೆ ಅನ್ನುವಂಥ ನಿರೀಕ್ಷೆ ಇತ್ತು, ಆದ್ರೆ ಅದು ನಮ್ಮ ಅಭಿಪ್ರಾಯವನ್ನು ಪರಿಗಣಿಸಿಲ್ಲ. ವಿಪಕ್ಷಗಳು ಪ್ರಸ್ತಾಪಿಸಿದಂತಹ ತಿದ್ದುಪಡಿಗಳನ್ನು ಕೂಡ ಸೇರಿಸಿಲ್ಲ ಅಂತ ಇಲಿಯಾಸ್ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಹಿಂದೂಗಳು ಮತ್ತೆ ಸಿಖ್ರ ದತ್ತಿಗಳ ನಿರ್ವಹಣೆಯಲ್ಲಿ ಅಂತಹ ಯಾವುದೇ ನಿಬಂಧನೆ ಇಲ್ಲದಿರುವಾಗ ವಕ್ಫ್ ಮಂಡಳಿಗಳು ಮತ್ತೆ ಮಂಡಳಿಗಳಲ್ಲಿ ಮುಸ್ಲಿಮೇತರ ಸದಸ್ಯರನ್ನ ಸೇರಿಸೋದು ತಾರತಮ್ಯ ಅಂತ ಅವರು ಹೇಳಿದ್ದಾರೆ. 5 ಕೋಟಿ ಮುಸ್ಲಿಮರು ಮಸೂದೆಯ ವಿರುದ್ಧ ಜಂಟಿ ಸಮಿತಿಗೆ ಇಮೇಲ್ಗಳನ್ನ ಕಳುಹಿಸಿದ್ರು ಮತ್ತೆ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿ, ಪ್ರಮುಖ ರಾಷ್ಟ್ರೀಯ ಮತ್ತೆ ರಾಜ್ಯ ಮಟ್ಟದ ಮುಸ್ಲಿಂ ಸಂಘಟನೆಗಳು ಮತ್ತೆ ಪ್ರಮುಖ ವ್ಯಕ್ತಿಗಳ ಅಭಿಪ್ರಾಯದ ಹೊರತಾಗಿನೂ ಸರ್ಕಾರ ತನ್ನ ನಿಲುವನ್ನ ಮರುಪರಿಶೀಲಿಸೋದಕ್ಕೆ ನಿರಾಕರಿಸಿದೆ. ಮಾತ್ರ ಅಲ್ಲದೆ ಈ ಮಸೂದೆಯನ್ನು ಹೆಚ್ಚು ಕಠಿಣ ಮತ್ತೆ ವಿವಾದಾತ್ಮಕವಾಗಿಸಿದೆ ಅಂತ AIMPLB ಪ್ರಧಾನ ಕಾರ್ಯದರ್ಶಿ ಮೌಲಾನಾ ಫಜ್ಲುರ್ ರಹೀಂ ಮುಜದ್ದಿದಿ ಮತ್ತೆ ಇಲಿಯಾಸ್ ಅವರ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಪ್ರಜಾಪ್ರಭುತ್ವ ರಾಷ್ಟ್ರಗಳಲ್ಲಿ ಯಾವುದೇ ಕಾನೂನು ಅಥವಾ ಮಸೂದೆಯನ್ನು ಸಾಮಾನ್ಯವಾಗಿ ಮೊದಲು ಅದರ ಭಾಗಿದಾರರೊಂದಿಗೆ ಚರ್ಚೆ ಮಾಡಲಾಗುತ್ತೆ. ಆದ್ರೆ ಈ ಸರ್ಕಾರ ಮೊದಲಿನಿಂದಲೂ ಸರ್ವಾಧಿಕಾರಿ ವಿಧಾನವನ್ನೇ ಅನುಸರಿಸಿದೆ ಅಂತ ಟೀಕೆ ಮಾಡಿದ್ದಾರೆ. ಮಸೂದೆಯ ವಿರುದ್ಧ ರಾಷ್ಟ್ರವ್ಯಾಪಿ ಅಭಿಯಾನವನ್ನ ನಡೆಸೋದಾಗಿ AIMPLB ಹೇಳಿದೆ. ಹಾಗೆ ಸರ್ಕಾರ ಕೂಡ ಸಾರ್ವಜನಿಕ ಆಕ್ರೋಶವನ್ನ ಹೇಗೆ ನಿರ್ವಹಿಸ್ತಾ ಇದೆ ಅನ್ನೋದ್ರ ಬಗ್ಗೆ ಇತ್ತೀಚೆಗೆ ಅನೇಕ ಉದಾಹರಣೆಗಳಿವೆ. ಪೌರತ್ವ ತಿದ್ದುಪಡಿ ಕಾಯ್ದೆ ಅಂದ್ರೆ CAA ವಿರೋಧಿ ಪ್ರತಿಭಟನೆಗಳು ಮತ್ತೆ ರೈತರ ಹೋರಾಟಕ್ಕೆ ಸರ್ಕಾರದ ಪ್ರತಿಕ್ರಿಯೆ ಇತ್ತೀಚಿನ ಉದಾಹರಣೆಯಾಗಿವೆ.
ಈ ಎರಡೂ ಪ್ರತಿಭಟನೆಗಳು ಪ್ರಭಾವಿ ರೀತಿಯಲ್ಲಿ ನಡೀತು. ಆದರೆ ಸರ್ಕಾರ ಕೂಡ ಆರಂಭದಲ್ಲಿ ಪ್ರತಿಭಟನಾಕಾರರನ್ನ ಕಡೆಗಣಿಸ್ತು. ಅದಾದ ನಂತರ ಅವ್ರ ವಿರುದ್ಧ ಕಠಿಣ ಕ್ರಮವನ್ನ ತೆಗೆದುಕೊಳ್ತು. ಮತ್ತೆ ಕೊನೆಗೆ ರಾಜಕೀಯ ಲೆಕ್ಕಾಚಾರಗಳ ನಂತರ ಕೆಲವೊಂದಿಷ್ಟು ಬೇಡಿಕೆಗಳನ್ನು ಒಪ್ಪಿಕೊಳ್ಳಲಾಯಿತು. ಇದರಿಂದ ಒಂದು ಪ್ರಶ್ನೆ ಉದ್ಭವಿಸುತ್ತೆ, ವಕ್ಫ್ ತಿದ್ದುಪಡಿ ಮಸೂದೆ ವಿರೋಧದ ಬಗ್ಗೆ ಕೂಡ ಮೋದಿ ಸರ್ಕಾರ ಇದೇ ರೀತಿಯ ವಿಳಂಬ, ಆಮೇಲೆ ತಡೆಯುವಂತ ಪ್ರಯತ್ನ ಮತ್ತು ಕೊನೆಗೆ ರಾಜಕೀಯ ಲೆಕ್ಕಾಚಾರ ನಡಿಬಹುದಾ? ಮಸೂದೆ ವಿಪಕ್ಷಗಳ ತೀವ್ರ ಟೀಕೆಗೊಳಗಾದಾಗ 31 ಸದಸ್ಯರ ಜಂಟಿ ಸಮಿತಿಯನ್ನು ರಚನೆ ಮಾಡಲಾಯಿತು. ಆದರೆ ಅದು ಆಡಳಿತ ಪಕ್ಷದ ಸದಸ್ಯರ ಪ್ರಾಬಲ್ಯದಿಂದಾಗಿ ಮೇಲ್ನೋಟಕ್ಕಷ್ಟೇ ಮಾರ್ಪಾಡುಗಳನ್ನು ಮಾಡ್ತು ಮತ್ತೆ ಮಸೂದೆಗಳನ್ನು ಮತ್ತಷ್ಟು ಬಿಗಿಗೊಳಿಸ್ತು ಅಂತ AIMPLB ಹೇಳಿದೆ. ಜಂಟಿ ಸದನ ಸಮಿತಿಯ ಸ್ಥಾಪನೆಯು ಮಸೂದೆಗೆ ವಿರೋಧವನ್ನು ಕಡಿಮೆ ಮಾಡೋದಕ್ಕೆ ಮತ್ತು ಪ್ರತಿಭಟನಾಕಾರರನ್ನ ನಂಬಿಸೋದಕ್ಕೆ ಮಾಡಿದಂತಹ ತಂತ್ರನೇ ಹೊರತು ನಿಜವಾದಂತಹ ಪರಿಷ್ಕರಣೆಗಾಗಿ ನಡೆಸಿದಂತಹ ಒಂದು ಪ್ರಾಮಾಣಿಕ ಪ್ರಯತ್ನ ಅಲ್ಲ. ಈ ಸಮಿತಿಯ ಸದಸ್ಯರ ಪೈಕಿ ಬಹುತೇಕರು ಆಡಳಿತ ಪಕ್ಷದವರೇ ಆಗಿರೋದ್ರಿಂದ ಅದು ಸರ್ಕಾರದ ಧೋರಣೆಗೇನೆ ಅನುಗುಣವಾಗಿ ಕಾರ್ಯನಿರ್ವಹಿಸಿದ್ದು ಸ್ಪಷ್ಟ. ಇಲ್ಲಿ ಈ ಸಮಿತಿ ಪ್ರತಿಪಕ್ಷಗಳು ಹೇಳಿರುವಂತಹ ತಿದ್ದುಪಡಿಗಳನ್ನು ಸಂಪೂರ್ಣವಾಗಿ ತಿರಸ್ಕರಿಸೋದ್ರಿಂದ ಇದು ಕೇವಲ ನಾಟಕೀಯ ಕ್ರಮ ಆಗಿತ್ತು ಅನ್ನುವಂಥ ಅನುಮಾನಗಳು ಹೆಚ್ಚು ಬಲಪಡುತ್ತವೆ. ಸಮಿತಿ ಮುಸ್ಲಿಂ ಸಮುದಾಯದಿಂದ ಬಂದಂತಹ ಆಕ್ಷೇಪಣೆಗಳನ್ನ ಮತ್ತೆ ಸಲಹೆಗಳನ್ನ ಹಾಗೆ ಸಮಿತಿಯ ಭಾಗವಾಗಿದ್ದಂತಹ ವಿರೋಧ ಪಕ್ಷದ ಸದಸ್ಯರು ಪ್ರಸ್ತಾಪ ಮಾಡಿದಂತಹ 44 ತಿದ್ದುಪಡಿಗಳನ್ನ ಸಂಪೂರ್ಣವಾಗಿ ತಿರಸ್ಕರಿಸಿದೆ ಅಂತ AIMPLB ಹೇಳಿಕೆಯಲ್ಲಿ ತಿಳಿಸಿದೆ. ಮುಸ್ಲಿಂ ಸಮುದಾಯದ ಪ್ರಮುಖ ವಿದ್ವಾಂಸರು, ಕಾನೂನು ತಜ್ಞರು ಮತ್ತೆ ಸಾಮಾಜಿಕ ನಾಯಕರು ಈ ಮಸೂದೆಗೆ ಸಂಬಂಧಪಟ್ಟ ಹಾಗೆ ಏನೇ ಸಲಹೆ ನೀಡಿದ್ರು ಅವುಗಳನ್ನ ಕಡೆಗಣಿಸಲಾಗಿದೆ. ಇದು ಹಿಂದಿನ ತೀರ್ಮಾನಗಳಲ್ಲಿ ಮತ್ತೆ ಮಸೂದೆಗಳನ್ನು ರೂಪಿಸುವಾಗ ಕಂಡುಬರುವಂತಹ ಸರ್ಕಾರಿ ಧೋರಣೆಯ ಭಾಗ ಆಗಿದೆ. ಈ ಹಿಂದೆಯೂ ಕೂಡ ಹಲವಾರು ಮುಸ್ಲಿಂ ಕಾನೂನು ತಜ್ಞರು ಮತ್ತೆ ಹಕ್ಕುಪರ ಸಂಘಟನೆಗಳು CAA, triple ತಲಾಕ್ ತಿದ್ದುಪಡಿ ಮೊದಲಾದ ಮಸೂದೆಗಳನ್ನ ಸರಿಯಾದ ಸಮಾಲೋಚನೆ ಇಲ್ಲದೇನೆ ಮಾಡಿರೋದನ್ನ ಟೀಕೆ ಮಾಡಿದ್ರು. ಇದು ಮುಸ್ಲಿಮರ ಲಾಭಕ್ಕಾಗಿ ರಚನೆ ಮಾಡಲಾದಂತಹ ಕಾಯ್ದೆ ಅಂತ ಸರ್ಕಾರ ಹೇಳೋದು ಎಂಥ ಮೂರ್ಖತನ. ಇಡೀ ಮುಸ್ಲಿಂ ಸಮುದಾಯ ತಮ್ಮ ಆಂತರಿಕ ಭಿನ್ನಾಭಿಪ್ರಾಯಗಳನ್ನ ಬದಿಗಿಟ್ಟು ಈ ಮಸೂದೆಯನ್ನು ವಿರೋಧ ಮಾಡ್ತಾ ಇದೆ. ಈ ತಿದ್ದುಪಡಿ ಮಸೂದೆಯನ್ನ ಬೆಂಬಲಿಸುವವರು ಬಹುತೇಕ ಸರ್ಕಾರದ ಆಪ್ತ ಕೆಲವು ವ್ಯಕ್ತಿಗಳು ಅಥವಾ ಸಂಘಟನೆಗಳಾಗಿದ್ದು, ಇವರು ಸಮುದಾಯದ ಸಾಮಾನ್ಯ ಜನತೆಯನ್ನ ಪ್ರತಿನಿಧಿಸ್ತಾರಾ ಅನ್ನುವಂಥ ಒಂದು ಪ್ರಶ್ನೆ ಉದ್ಭವಿಸುತ್ತೆ. ಮುಸ್ಲಿಮರ ಆಂತರಿಕ ವಿಷಯಗಳ ಬಗ್ಗೆ ನಿರ್ಧಾರ ಮಾಡುವಲ್ಲಿ ಸರ್ಕಾರ ಸಮುದಾಯದ ನಿಜವಾದ ಪ್ರತಿನಿಧಿಗಳನ್ನ ಪರಿಗಣಿಸದೆ ತನ್ನ ನಿಲುವಿಗೆ ಅನುಕೂಲವಾಗುವಂತಹ ವ್ಯಕ್ತಿಗಳನ್ನಷ್ಟೇ ಕೇಳೋದೇ ವಿಶೇಷವಾಗಿ ಇಲ್ಲಿ ಗಮನಿಸಬೇಕಾದಂತಹ ಅಂಶ. AIMPLB ನಿಯೋಗ JDU ಮುಖ್ಯಸ್ಥ ನಿತೀಶ್ ಕುಮಾರ್ ಅವರನ್ನ ಭೇಟಿ ಮಾಡಿ ಅವರ ಬೆಂಬಲ ಕೋರಿದೆ ಅಂತ ಅದ್ರ ವಕ್ತಾರರು ತಿಳಿಸಿದ್ದಾರೆ. TDP, JDU, RLD ಮತ್ತೆ LJP Ram Vilas ಅವರು ಈ ಒಂದು ಮಸೂದೆಯನ್ನು ಬೆಂಬಲಿಸದಂತೆ AIMPLB ಒತ್ತಾಯ ಮಾಡಿದೆ. ಆ ಪಕ್ಷಗಳು ಹಾಗೆ ಮಾಡದೇ ಇದ್ರೆ ಮುಂದಿನ ಕ್ರಮವನ್ನು ನಾವು ನಿರ್ಧಾರ ಮಾಡಬೇಕಾಗತ್ತೆ ಅಂತ ಮುಜದ್ದಿದಿ ಅವರು ಹೇಳಿದ್ದಾರೆ. ಇನ್ನು ರಾಜಕೀಯವಾಗಿ ಈ ಮಸೂದೆಯ ವಿರೋಧದ ಪರಿಣಾಮಗಳು ಏನಾಗಬಹುದು ಅನ್ನೋಂಥ ಪ್ರಶ್ನೆ ಕೂಡ ಇದೆ. ಜಾತ್ಯತೀತ ಪಕ್ಷಗಳು ಮುಸ್ಲಿಂ ಸಮುದಾಯದ ತೀವ್ರ ಆಕ್ರೋಶದ ಬೆನ್ನಿಗೆ ನಿರ್ಧಾರಗಳನ್ನು ತೆಗೆದುಕೊಳ್ತಾವಾ ಇಲ್ವಾ?
ಸಮುದಾಯದ ಕಳಕಳಿಗಳನ್ನ ನಿರ್ಲಕ್ಷಿಸಿ ರಾಜಕೀಯ ಲೆಕ್ಕಾಚಾರಗಳನ್ನಷ್ಟೇ ಗಮನಿಸತ್ವಾ? ಮುಂದಿನ ಚುನಾವಣೆಗಳಲ್ಲಿ ಈ ಮಸೂದೆಗೆ ಬೆಂಬಲ ಕೊಟ್ಟಂತಹ ಪಕ್ಷಗಳಿಗೆ ಮುಸ್ಲಿಂ ಮತದಾರರಿಂದ ತೀವ್ರ ಪ್ರತಿಕ್ರಿಯೆ ಬರಬಹುದಾ? ಈ ಎಲ್ಲಾ ಪ್ರಯತ್ನಗಳ ಹೊರತಾಗಿನೂ ಮುಸ್ಲಿಂ ಸಮುದಾಯದ ನ್ಯಾಯಸಮ್ಮತ ಕಳಕಳಿಗಳನ್ನ ನಿರ್ಲಕ್ಷ್ಯ ಮಾಡಲಾಗಿದೆ. ಮತ್ತೆ NDA ಸರ್ಕಾರ ವಕ್ಫ್ ಆಸ್ತಿಗಳನ್ನ ವಶಪಡಿಸಿಕೊಳ್ಳುವ ಮತ್ತೆ ನಾಶ ಮಾಡುವಂತ ತನ್ನ ಕಾರ್ಯಸೂಚಿಯನ್ನೇ ಲಕ್ಷ್ಯದಲ್ಲಿ ಇಟ್ಕೊಂಡಿದೆ ಅಂತ ಮುಜದ್ದಿದಿ ಮತ್ತೆ ಇಲಾಸ್ ಹೇಳಿದ್ದಾರೆ. ಜಾತ್ಯತೀತ ಮತ್ತು ನ್ಯಾಯಪರ ಅಂತ ಹೇಳ್ಕೊಳ್ಳುವಂತ NDA ಮಿತ್ರ ಪಕ್ಷಗಳು ಸಹ ಗಣನೀಯ ಮುಸ್ಲಿಂ ಮತಗಳನ್ನ ಪಡೆದಿದ್ರು ಬಿಜೆಪಿಯ ಈ ಕೋಮುವಾದಿ ಕಾರ್ಯಸೂಚಿಯನ್ನ ಬೆಂಬಲಿಸ್ತಾ ಇರೋದು ತೀವ್ರ ವಿಷಾದಕರ. ಮುಸ್ಲಿಂ ಸಮುದಾಯ ಈ ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಸಮುದಾಯದ ಮೇಲಿನ ನೇರ ದಾಳಿ ಅಂತ ಪರಿಗಣಿಸುತ್ತೆ ಅಂತ ಒಂದು ಹೇಳಿಕೆಯಲ್ಲಿ ತಿಳಿಸಲಾಗಿದೆ. ದೇಶಾದ್ಯಂತ ಎಲ್ಲಾ ಧಾರ್ಮಿಕ ಮತ್ತೆ ಸಮುದಾಯ ಆಧಾರಿತ ಸಂಘಟನೆಗಳು ಮತ್ತೆ ನ್ಯಾಯಪ್ರಿಯ ನಾಗರಿಕರೊಂದಿಗೆ AIMPLB March 17ರಂದು ಜಂತರ್ ಮಂತರ್ನಲ್ಲಿ ಪ್ರತಿಭಟನೆಯನ್ನು ನಡೆಸುವ ಮೂಲಕ ತಮ್ಮ ಪ್ರಜಾಪ್ರಭುತ್ವ ಮತ್ತೆ ಸಾಂವಿಧಾನಿಕ ಹಕ್ಕುಗಳನ್ನು ಚಲಾಯಿಸಲಿದೆ ಅಂತ ಅದು ಹೇಳಿದೆ. ಜಂಟಿ ಸಂಸದೀಯ ಸಮಿತಿ ಅಂದ್ರೆ JPC ಶಿಫಾರಸು ಮಾಡಿದಂತಹ ಬದಲಾವಣೆಗಳನ್ನು ಸೇರಿಸಿದ ಮೋದಿ ಸಂಪುಟ ವಕ್ಫ್ ತಿದ್ದುಪಡಿ ಮಸೂದೆಗೆ ಪ್ರಸ್ತಾವಿತ ತಿದ್ದುಪಡಿಗಳನ್ನು ಅನುಮೋದಿಸಿದೆ. ಇದರೊಂದಿಗೆ ಈ ಬಜೆಟ್ ಅಧಿವೇಶನದ ದ್ವಿತೀಯಾರ್ಧದಲ್ಲಿ ಮಸೂದೆಯನ್ನು ಸಂಸತ್ತಿನಲ್ಲಿ ಮಂಡಿಸೋದಕ್ಕೆ ಅವಕಾಶ ಆಗಿದೆ. ಇದರ ನಡುವೆನೆ ಈಗ ಮಸೂದೆಯ ವಿರುದ್ಧ AIMPLB ಪ್ರತಿಭಟನೆಗೆ ಮುಂದಾಗಿದೆ. ಆದ್ರೆ ಈ ನಿರ್ಧಾರದ ಬೆನ್ನಲ್ಲೇ ಬರ್ತಾ ಇರುವಂತಹ ಬೆದರಿಕೆಗಳು ಮಾತ್ರ ಆಘಾತಕಾರಿಯಾಗಿವೆ. ಈ ಪ್ರತಿಭಟನೆ ಜಲಿಯನ್ ವಾಲಾ ಬಾಗ್ನಂತಹ ಪರಿಸ್ಥಿತಿಗೆ ಕಾರಣ ಆಗಬಹುದು ಅಂತ ಶಿವಸೇನಾ ನಾಯಕ ಸಂಜಯ್ ನಿರುಪಮ್ ಎಚ್ಚರಿಸಿದ್ದಾರೆ. ವಕ್ಫ್ ಮಸೂದೆಗೆ ತಿದ್ದುಪಡಿಗಳು ಅಸ್ತಿತ್ವದಲ್ಲಿರುವಂತಹ ಸಮಸ್ಯೆಗಳನ್ನ ಪರಿಹರಿಸುವಂತಹ ಉದ್ದೇಶ ಹೊಂದಿವೆ ಮತ್ತೆ ಮುಸ್ಲಿಂ ಸಮುದಾಯಕ್ಕೆ ಒಟ್ಟಾರೆಯಾಗಿ ಹಾನಿ ಮಾಡೋದಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಆಕ್ಷೇಪಣೆಗಳಿದ್ರೆ ಅವುಗಳನ್ನ ನ್ಯಾಯಾಲಯದಲ್ಲಿ ಪರಿಹರಿಸಬೇಕು, ಬದಲಾಗಿ ರಾಜಕೀಯವಾಗಿ ಪ್ರಶ್ನೆ ಮಾಡಬಾರದು ಅಂತ ಅವರು ಫರ್ಮಾನನ್ನ ಹೊರಡಿಸಿದ್ದಾರೆ. ಆದ್ರೆ ಕೆಲ ಗುಂಪುಗಳು ಮತ್ತೊಂದು ಶಾಹೀನ್ ಬಾಗ್ ಮಾದರಿಯ ಚಳುವಳಿಯ ಮಾತನಾಡಿವೆ. ಆ ಮೂಲಕ ನಿರ್ದಿಷ್ಟ ಲಾಭಗಳನ್ನ ಹುಡುಕ್ತಾ ಇದ್ರೆ ಅದು ಜಲಿಯನ್ ವಾಲಾ ಬಾಗ್ನಂತ ಪರಿಸ್ಥಿತಿಗೆ ಕಾರಣ ಆಗಬಹುದು ಅಂತ ಅವರಿಗೆ ಎಚ್ಚರಿಸಬೇಕಾಗಿದೆ ಅಂತ ಸಂಜಯ್ ನಿರುಪಮ್ ಹೇಳಿದ್ದಾರೆ. ಅವರ ಈ ಹೇಳಿಕೆನೆ ಒಂದು ಬೆದರಿಕೆ ಅಂತಿದೆ ಅನ್ನೋದನ್ನ ಇಲ್ಲಿ ಗಮನಿಸಬೇಕು. ಇಂತಹ ಕೋಮುವಾದಿ ರಾಜಕಾರಣಿಗಳು ಪ್ರತಿಭಟನಾಕಾರರನ್ನ ಬೆದರಿಸುವಂತಹ ಉದ್ದೇಶದಿಂದ ಹಳೆಯ ಹಿಂಸಾತ್ಮಕ ಘಟನೆಗಳನ್ನ ಉಲ್ಲೇಖ ಮಾಡ್ತಾ ಇದ್ದಾರೆ. ಆದ್ರೆ ಇದಕ್ಕೆ ಯಾವುದೇ ಆಧಾರ ಇಲ್ಲ. ಇದೇ ಸಂಜಯ್ ನಿರುಪಮ್ ಕೆಲವೇ ಸಮಯದ ಹಿಂದೆ ಕಾಂಗ್ರೆಸ್ನಲ್ಲಿದ್ರು. ಈಗ ಮತ್ತೆ ಶಿವಸೇನೆಗೆ ಮರಳಿರುವಂತಹ ನಿರುಪಮ್ ತಮ್ಮ ನಿಜವಾದ ಬಣ್ಣ ತೋರಿಸಿದ್ದಾರೆ. ಶಾಹೀನ್ ಬಾಗ್ನಂತಹ ಹೋರಾಟಗಳು ಸಂಪೂರ್ಣ ಶಾಂತಿಯುತವಾಗಿದ್ರು ಕೂಡ ಅವುಗಳನ್ನ ಕಾನೂನು ಮತ್ತೆ ಸುವ್ಯವಸ್ಥೆಗೆ ಅಪಾಯ ಅಂತ ತೋರಿಸೋದಕ್ಕೆ ಸರ್ಕಾರ ಯತ್ನಿಸ್ತು. ಅದೇ ತಂತ್ರವನ್ನ ಈಗಲೂ ಬಳಸಲಾಗ್ತಾ ಇದೆ. ಇದು ದೇಶದಲ್ಲಿ ಸಾಂವಿಧಾನಿಕ ಹಕ್ಕುಗಳ ದಮನಕ್ಕೆ ಇನ್ನೊಂದು ಉದಾಹರಣೆಯಾಗಿದೆ. ಪ್ರತಿಭಟನೆಗಳನ್ನ ಅಪಾಯಕಾರಿ ಅಂತ ಚಿತ್ರಿಸುವಂತಹ ಪ್ರಚಾರದ ಹಿಂದಿನ ಉದ್ದೇಶ ಮಸೂದೆಯ ವಿರೋಧಿಗಳಿಗೆ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡೋದಾಗಿದೆ. ಈ ಶಾಂತಿಯುತ ಹೋರಾಟಗಾರರನ್ನ ಅಪಾಯ ಅನ್ನುವಂತೆ ಬಿಂಬಿಸುವ ಮೂಲಕ ಸರ್ಕಾರ ಮತ್ತೆ ಇಲ್ಲಿನ ಮಡಿಲ ಮಾಧ್ಯಮಗಳು ಪ್ರತಿಭಟನೆ ಮಾಡೋದೇ ಅಪರಾಧ ಅನ್ನುವಂತೆ ನೆರೆಟಿವ್ ಅನ್ನ ಕಟ್ತಾ ಇವೆ. ಇದನ್ನ ನಾವು CAA ವಿರೋಧಿ ಪ್ರತಿಭಟನೆಗಳಿಂದಲೂ ಕೂಡ ನೋಡಿದೀವಿ. ಅಲ್ಲಿ ಪ್ರತಿಭಟನಾಕಾರರನ್ನ ದೇಶದ್ರೋಹಿಗಳು ಅಂತ ಬಿಂಬಿಸೋದಕ್ಕೆ ಇನ್ನಿಲ್ಲದಂತೆ ಪ್ರಯತ್ನಿಸಲಾಗಿತ್ತು. ಮಡಿಲ ಮಾಧ್ಯಮಗಳು ನಡೆಯಲಿರುವಂತಹ ವಕ್ಫ್ ಮಸೂದೆ ವಿರೋಧಿ ಪ್ರತಿಭಟನೆಯ ಬಗ್ಗೆ ತೀವ್ರ ಅಸಹನೆ ವ್ಯಕ್ತಪಡಿಸಿ ಆಗಲೇ ಚರ್ಚೆಗಳನ್ನು ಶುರು ಮಾಡಿಬಿಟ್ಟಿವೆ.
ಶಾಹೀನ್ ಬಾಗ್ ಚಳುವಳಿ ಶಾಂತಿಯುತವಾದಂಥ ಹೋರಾಟ ಆಗಿತ್ತು. ಹಾಗಿರುವಾಗ ಅದನ್ನು ತಪ್ಪಾಗಿ ನಿರೂಪಿಸ್ತಾ ಈ ಮತ್ತೊಂದು ವಕ್ಫ್ ಮಸೂದೆ ವಿರೋಧಿ ಹೋರಾಟವನ್ನ ಶಾಹೀನ್ ಬಾಗ್ ಮಾದರಿಯ ಚಳುವಳಿ ಅನ್ನುವಂತೆ ಆಕ್ಷೇಪಿಸ್ತಾ ಇರೋದು ಯಾಕೆ ಅನ್ನುವಂಥದ್ದು ಪ್ರಶ್ನೆ ಎದ್ದಿದೆ. ಇಲ್ಲಿ ವಿಶೇಷವಾಗಿ ಈ ಹಿಂದಿನ ಹಿಂಸಾತ್ಮಕ ಘಟನೆಗಳು ಮತ್ತೆ ಸಾಮಾಜಿಕ ಭಿನ್ನಾಭಿಪ್ರಾಯಗಳ ಕುರಿತು ಇಲ್ಲಿನ ಮಡಿಲ ಮಾಧ್ಯಮಗಳು ನಡೆಸ್ತಾ ಇರುವಂತಹ ವರದಿ ವಿಧಾನವನ್ನು ಗಮನಿಸಬೇಕಾಗಿದೆ. ಪ್ರಮುಖ ಹಿಂದಿ, ಇಂಗ್ಲಿಷ್ ಮಾಧ್ಯಮ ಸಂಸ್ಥೆಗಳು ಈಗಾಗಲೇ ವಕ್ಫ್ ಮಸೂದೆ ವಿರೋಧಿ ಪ್ರತಿಭಟನೆಯನ್ನ ಮುಸ್ಲಿಂ ಭಯೋತ್ಪಾದನೆಯ ಹೊಸ ರೂಪ ಅಂತ ಬಿಂಬಿಸೋದಕ್ಕೆ ಪ್ರಾರಂಭ ಮಾಡಿವೆ. ಇದು ಈ ಹಿಂದಿನ ಅನೇಕ ಹೋರಾಟಗಳಲ್ಲೂ ಕಂಡ ರೀತಿಯದ್ದೇ ಒಂದು ಅಪಾಯಕಾರಿ ನಿರೂಪಣೆ. ಶಾಂತಿಯುತ ಪ್ರತಿಭಟನೆಗಳನ್ನ ಅಪಾಯಕಾರಿ ಚಳುವಳಿಗಳು ಅನ್ನುವಂತೆ ತೋರಿಸೋದು ಈ ಮಡಿಲ ಮಾಧ್ಯಮಗಳ ಉದ್ದೇಶ ಆಗಿದೆ. ಇಲ್ಲಿನ ಮಡಿಲ ಮೀಡಿಯಾಗಳು ಈಗಾಗಲೇ ಹೊಸ ಆಂತರಿಕ ಶತ್ರುವನ್ನು ಸೃಷ್ಟಿಸುವ ಪ್ರಕ್ರಿಯೆಯನ್ನು ಮುಂದುವರಿಸಿವೆ. ವಕ್ಫ್ ತಿದ್ದುಪಡಿ ವಿರೋಧದ ಈ ಹೋರಾಟ ರಾಷ್ಟ್ರ ವಿರೋಧಿ ಚಟುವಟಿಕೆ ಅನ್ನುವಂತೆ ತೋರಿಸುವಂತ ಪ್ರಯತ್ನ ಕಾಣ್ತಾ ಇದೆ. ಇದು ಕೇವಲ ಧಾರ್ಮಿಕ ಸಮುದಾಯವೊಂದರ ಹಕ್ಕುಗಳಿಗಾಗಿ ನಡೀತಾ ಇರುವಂತಹ ಹೋರಾಟ ಅಲ್ಲ, ಪ್ರಜಾಪ್ರಭುತ್ವ ಮತ್ತೆ ಸಂವಿಧಾನಿಕ ಹಕ್ಕುಗಳ ಪ್ರಶ್ನೆ ಆಗಿದೆ ಅನ್ನುವಂಥ ಅಂಶವನ್ನ ಇಲ್ಲಿ ಮುಚ್ಚಿಡ್ಲಾಗ್ತಾ ಇದೆ. AIMPLB ನಡೆಸಲಿರುವಂತಹ ಪ್ರತಿಭಟನೆಯನ್ನ ಶಾಹೀನ್ ಬಾಗ್ ಮಾದರಿಯ ಚಳವಳಿ ಅಂತ ನೋಡುವಲ್ಲಿನೇ ಒಂದು ಕುತಂತ್ರ ಇದೆ. ಪ್ರತಿಭಟನೆಗಳು ಸರ್ಕಾರದ ಪ್ರಗತಿಗೆ ಅಡ್ಡಿಯಾಗುತ್ತವೆ ಅನ್ನುವಂಥ ನಿಲುವು ಜನಾಂಗೀಯ ಅಥವಾ ಧಾರ್ಮಿಕ ಅಸಮಾನತೆಯನ್ನು ಮುಚ್ಚಿಡುವಂಥ ತಂತ್ರ ಆಗಿದೆ. ಹಿಂಸಾತ್ಮಕ ಪ್ರತಿಭಟನೆಗಳ ವಿರುದ್ಧ ಎಚ್ಚರಿಕೆ ನೀಡೋದು ಸರಿ, ಆದರೆ ಶಾಂತಿಯುತ ಹೋರಾಟವನ್ನ ಕೂಡ ಅಪಾಯ ಅಂತ ಬಿಂಬಿಸುವಂಥ ಈ ಒಂದು ಹೊಸ ತಂತ್ರವನ್ನ ಜನತೆ ಗುರುತಿಸಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.